Hello everyone, this is Jafar Tech Kannada. ಸತ್ಯ ಮಾಹಿತಿಗಾಗಿ ಸ್ನೇಹಿತರೆ ನಮ್ಮ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು TeraBox ಆ್ಯಪ್ನಲ್ಲಿ ಯಾವ ರೀತಿ ನಾವು ಯಾವುದಾದ್ರೂ ಫೋಟೋ ಅಥವಾ ವಿಡಿಯೋನ ಅಥವಾ ಯಾವುದಾದ್ರೂ ಫೈಲ್ನ ಯಾವ ರೀತಿ ನಾವು ಸ್ಟೋರ್ ಮಾಡಿ ಇಡಬಹುದು ಅಂತ ಚರ್ಚೆ ಮಾಡೋಣ. TeraBox ಆ್ಯಪ್ನಲ್ಲಿ ನಮಗೆ ಒನ್ ಟಿ ಬಿವರೆಗೆ ಸ್ಟೋರೇಜ್ ಸಿಗುತ್ತೆ, ಫ್ರೀಯಾಗಿ ಸಿಗುತ್ತೆ ಸ್ನೇಹಿತರೆ. ಫ್ರೀಯಾಗಿ ಅಂದರೆ ಅಲ್ಲಿ ನಾವು ಅಡ್ವರ್ಟೈಸ್ಮೆಂಟ್ನ ವಾಚ್ ಮಾಡಬೇಕಾಗುತ್ತೆ. ಕೆಲವು ಬಾರಿ ಯಾವಾಗ ಯಾವಾಗಲಾದರೂ ಆ್ಯಡ್ ಬರ್ತಾ ಇರುತ್ತೆ. ನಮಗೆ ಫ್ರೀಯಾಗಿ ಸಂಪೂರ್ಣವಾಗಿ ಆ್ಯಡ್ ಆ್ಯಡ್ ಇಲ್ಲದೆ ಸಿಗಬೇಕು ಅಂದರೆ, ಅಡ್ವರ್ಟೈಸ್ಮೆಂಟ್ ಇಲ್ಲದೆ ಸಿಗಬೇಕು ಅಂದರೆ ಅಲ್ಲಿ ನಾವು ಅಮೌಂಟನ್ನು ಪೇ ಮಾಡಬೇಕಾಗುತ್ತೆ. ಅದಕ್ಕಾಗಿ ನಮಗೆ ಅಮೌಂಟ್ ಪೇ ಮಾಡೋದಕ್ಕೆ ಆಗೋದಿಲ್ಲ ಅಂದರೆ ನಾವು ಅಡ್ವರ್ಟೈಸ್ಮೆಂಟ್ ಮೂಲಕ ನಾವು ಅದನ್ನು ಫ್ರೀಯಾಗಿ ಪಡ್ಕೋಬಹುದು. ಒನ್ ಟಿ ಬಿವರೆಗೆ ಇರುತ್ತೆ, ನಾನು ಸಂಪೂರ್ಣವಾಗಿ ತೋರಿಸ್ತೀನಿ. ಆ ಸ್ಟೋರೇಜ್ನಲ್ಲಿ ನಾವು ಯಾವುದೇ ಫೈಲ್ನ ಸ್ಟೋರ್ ಮಾಡಿ ಇಟ್ಕೋಬಹುದು. ಫೋಟೋಸ್ ಇರ್ಬೋದು ಅಥವಾ ವಿಡಿಯೋಸ್ ಇರ್ಬೋದು ಅಥವಾ ಯಾವುದಾದ್ರೂ P D F file, A P K files ಅಥವಾ ಇನ್ಯಾವುದೇ ಆಡಿಯೋ ಫೈಲ್ ಇರ್ಬೋದು. ಯಾವುದೇ ಫೈಲ್ನ ನಾವು ಅಲ್ಲಿ ಸ್ಟೋರ್ ಮಾಡಿ ಇಟ್ಕೋಬಹುದು. ಅಲ್ಲಿ ಆಟೋಮೆಟಿಕ್ಕಾಗಿ ಬ್ಯಾಕಪ್ ಕೂಡ ಆನ್ ಮಾಡೋದಕ್ಕೆ ಬರುತ್ತೆ ಸ್ನೇಹಿತರೆ. ಮ್ಯಾನುವಲ್ ಆಗಿ ಕೂಡ ಸ್ಟೋರ್ ಮಾಡೋದಕ್ಕೆ ಬರುತ್ತೆ. ನಮ್ಗೆ ಬೇಕಾದಂಥ ಫೋಟೋಸ್ಗಳನ್ನ ಮಾತ್ರ ನಾವು ಮ್ಯಾನುವಲ್ ಆಗಿ ಯಾವ ರೀತಿ ನಾವು ಸ್ಟೋರ್ ಮಾಡಬಹುದು ಅಥವಾ ವಿಡಿಯೋಗಳನ್ನ ಯಾವ ರೀತಿ ಸ್ಟೋರ್ ಮಾಡಬಹುದು ಅಂತ, ಮತ್ತು ಅಲ್ಲಿ ಸ್ಟೋರ್ ಮಾಡಿದ ನಂತರದಲ್ಲಿ ಅದನ್ನು ಯಾವ ರೀತಿ ನಾವು ಆಕ್ಸೆಸ್ ಮಾಡ್ಬೋದು ಅಥವಾ ಮರಳಿ ನಮಗೆ ಬೇಕಾದಾಗ ಅದನ್ನು ನಾವು ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬಹುದು, ಈ ಎಲ್ಲ ವಿಷಯಗಳನ್ನ ಇವತ್ತು ಚರ್ಚೆ ಮಾಡೋಣ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, TeraBox ಆ್ಯಪ್ನ ನಾನು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡಿದ್ದೀನಿ. ಮಾಡಿಬಿಟ್ಟು ಆಲ್ರೆಡಿ ನಾನು ಓಪನ್ ಕೂಡ ಮಾಡಿದ್ದೆ ಸ್ನೇಹಿತರೆ. ಇಲ್ಲಿ ಸದ್ಯಕ್ಕೆ ನಾನು ಈಗ ಈ ರೀತಿ ಓಪನ್ ಮಾಡ್ತಾ ಇದ್ದೀನಿ. ಮಾಡಿದ ತಕ್ಷಣ ನೋಡ್ಬೋದು ಇಲ್ಲಿ ಅಡ್ವರ್ಟೈಸ್ಮೆಂಟ್ ಅನ್ನೋದು ಪ್ಲೇ ಆಗ್ತಾ ಇರುತ್ತೆ. ಅಂದರೆ ನಾವು ಇದು ಫ್ರೀಯಾಗಿ ನಾವು ಯೂಸ್ ಮಾಡ್ತಾ ಇದ್ದೀವಿ, ಅದಕ್ಕಾಗಿ ಅಡ್ವರ್ಟೈಸ್ಮೆಂಟ್ ಬರ್ತಾ ಇದೆ. ನಾನು ಕ್ಲೋಸ್ ಮಾಡ್ಕೋತೀನಿ, ಆ್ಯಡ್ಗಳನ್ನ ಕ್ಲೋಸ್ ಮಾಡ್ಕೋತೀನಿ. ಇಲ್ಲಿ ನೋಡಿ, ಈ ರೀತಿ ನಾನು ಕ್ಲೋಸ್ ಮಾಡಿದ ನಂತರದಲ್ಲಿ ಇಲ್ಲಿ ಈ ರೀತಿ ಒಂದು ಡ್ಯಾಶ್ಬೋರ್ಡ್ ಇಲ್ಲಿ ಓಪನ್ ಆಗಿದೆ ಸ್ನೇಹಿತರೆ. ಇಲ್ಲಿ ನಾನು ಆಟೋಮೆಟಿಕ್ ಬ್ಯಾಕಪ್ ಕೂಡ ಆನ್ ಮಾಡಿದ್ದೆ ಸ್ನೇಹಿತರೆ. ಇಲ್ಲೆಲ್ಲ ತೋರಿಸ್ತೀನಿ ಡೀಟೇಲ್ಸ್ ಏನಂತ. ಇಲ್ಲಿ ಕೆಳಗಡೆ ಒಂದು ಈ ರೀತಿ ಒಂದು ಸ್ಟೇಟಸ್ ಬಾರ್ ಇರುತ್ತೆ. ಇದರಲ್ಲಿ ಎಲ್ಲ ಆಪ್ಷನ್ಸ್ಗಳು ಇಲ್ಲಿ ಫೈಲು, ಫೋಟೋಸು, ವಿಡಿಯೋಸ್ ಎಲ್ಲ ಆಪ್ಷನ್ಸ್ಗಳು <coughs> ನೋಡೋದಕ್ಕೆ ಸಿಗ್ತಾ ಇದೆ. ಈ ಫೋಟೋಸ್ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ಇಲ್ಲಿ ನೋಡ್ಬೋದು, ಈ ಎಲ್ಲ ನಾನು ಆಟೋಮೆಟಿಕ್ ಬ್ಯಾಕಪ್ನಲ್ಲಿ ಅಪ್ಲೋಡ್ ಆದಂಥ ಫೋಟೋಸ್ಗಳು ನಾನು ಆಟೋ ಆಟೋಮೆಟಿಕ್ ಬ್ಯಾಕಪ್ನ ಆನ್ ಮಾಡಿದ್ದೆ ಈ ಆ್ಯಪ್ನಲ್ಲಿ. ಆಟೋಮೆಟಿಕ್ಕಾಗಿ ಅವು ಅವೆಲ್ಲ ಅಪ್ಡೇಟ್ ಆಗಿವೆ. ಹಾಗೆ ಇಲ್ಲಿ ಪಕ್ಕದಲ್ಲಿ ಫೈಲ್ ಆಪ್ಷನ್ ಇದೆ. ಇಲ್ಲಿ ನೋಡಿ, ಇವು ಮ್ಯಾನ್ಯುವಲ್ ಆಗಿ ನಾನು ಅಪ್ಡೇಟ್ ಮಾಡಿರುವಂಥವು. ಈ ಫೈಲ್ ಆಪ್ಷನ್ ಮೇಲೆ ಇಲ್ಲಿ ಒಂದು ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಈ ಎಲ್ಲ ಫೈಲ್ಸ್ಗಳು ಮ್ಯಾನ್ಯುವಲ್ ಆಗಿ ನಾನು ಅಪ್ಡೇಟ್ ಮಾಡಿದ್ದೀನಿ. ಇಲ್ಲಿ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾವು ಬೇರೆ ಒಂದು ಯಾವುದೇ ಫೈಲ್ನ ಅಪ್ ಒಂದು ಅಪ್ಲೋಡ್ ಮಾಡ್ಕೋಬಹುದು. ಇಲ್ಲಿ ನೋಡಿ, ಫೋಟೋಸು, ವಿಡಿಯೋಸು, ಹಾಗೆ ಇಲ್ಲಿ ಡಾಕ್ಯುಮೆಂಟು, ಜಿಪ್ ಫೈಲ್ ಇದೆ, ಇನ್ಸ್ಟಾಲೇಷನ್ ಪ್ಯಾಕೇಜಸ್ಸು, ಮೋರ್ಡ, ಯಾವುದೇ ರೀತಿಯ ಡಾಕ್ಯುಮೆಂಟನ್ನು ನಾವು ಇಲ್ಲಿ ಸ್ಟೋರ್ ಮಾಡಿ ಇಟ್ಕೋಬಹುದು. ನಾನು ಫೋಟೋಸ್ನ ಸ್ಟೋರ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ ಯಾವುದಾದ್ರೂ ಒಂದು ಫೋಟೋನ. ಇಲ್ಲಿ ನೋಡಿ, ಒಂದು ಅಥವಾ ಒಂದಕ್ಕಿಂತ ಜಾಸ್ತಿನೂ ಕೂಡ ಒಮ್ಮೆಲೆ ನೀವು ಅಪ್ಲೋಡ್ ಮಾಡಬಹುದು. ಇಲ್ಲಿ ನೋಡಿ, ನಾನು ಒಂದು ಫೋಟೋನ ಸೆಲೆಕ್ಟ್ ಮಾಡಿದ್ದೀನಿ. ಒಂದಕ್ಕಿಂತ ಜಾಸ್ತಿ ಫೋಟೋಸ್ನು ಕೂಡ ಬೇಕಾದರೆ ನೀವು ಸೆಲೆಕ್ಟ್ ಮಾಡ್ಕೋಬಹುದು. ವಿಡಿಯೋಸ್ಗಳನ್ನು ಕೂಡ ಸೆಲೆಕ್ಟ್ ಮಾಡ್ಕೋಬಹುದು. ಕೆಳಗಡೆ ಅಪ್ಲೋಡ್ ಅಂತ ಬ್ಲೂ ಕಲರ್ನಲ್ಲಿ ಒಂದು ಆಪ್ಷನ್ ಬರುತ್ತೆ, ಇಲ್ಲಿ ಅದರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡಿ, ತಕ್ಷಣದಲ್ಲಿ ಅಪ್ಲೋಡ್ ಆಗಿದೆ ಸ್ನೇಹಿತರೆ. ಈ ಫೋಟೋ ಅನ್ನೋದು ತಕ್ಷಣದಲ್ಲಿ, ವಿಡಿಯೋ ಸ್ವಲ್ಪ ಟೈಮ್ ತಗೊಳುತ್ತೆ.
ಇಲ್ಲಿ ನಾವು ಮ್ಯಾನುವಲಾಗಿ ಅಪ್ ಅಪ್ಲೋಡ್ ಮಾಡಿರುವಂಥ ಎಲ್ಲ ಒಂದು ಫೋಟೋಸ್ಗಳು, ವೀಡಿಯೋಸ್ಗಳು ಇದೇ ಒಂದು ಫೋಲ್ಡರ್ನಲ್ಲಿ ಬಂದಿರುತ್ತೆ. ನಾವು ಆಟೋಮೆಟಿಕ್ ಬ್ಯಾಕಪ್ನ ಸೆಟ್ ಮಾಡಿದರೆ ಅವು ಸ್ವಲ್ಪ ಈ ಕಡೆಗೆ ಒಂದು ಬೇರೆ ಫೈಲ್ನಲ್ಲಿ ಬಂದಿರುತ್ತೆ. ಇಲ್ಲಿ ನೋಡಿ, ನಾವು ಇದು ಈ ಒಂದು ಫೈಲ್ನ ಆಕ್ಸೆಸ್ ಮಾಡಬೇಕಂದ್ರೆ ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಡೌನ್ಲೋಡ್ ಆಪ್ಷನ್ ಇದೆ, ಇಲ್ಲಿ ಎಕ್ಸ್ಟ್ರಾ ಶೇರ್ ಆಪ್ಷನ್ ಇದೆ, ಎಡಿಟ್ ಎಲ್ಲ ಆಪ್ಷನ್ಸ್ಗಳು ನೋಡೋದಕ್ಕೆ ಸಿಗುತ್ತೆ ಸ್ನೇಹಿತರೆ. ಅಲ್ಲಿಂದಲೇ ನಾವು ಬೇರೆಯವ್ರಿಗೆ ಶೇರ್ ಕೂಡ ಮಾಡ್ಕೋಬೋದು ಫೋಟೋ ಫೋಟೋಸ್ಗಳನ್ನ ಅಥವಾ ವೀಡಿಯೋಸ್ಗಳನ್ನ. ಹಾಗೆ ನಾವು ನಮ್ಮ ಫೋನಲ್ಲಿ ವಾಪಸ್ ಡೌನ್ಲೋಡ್ ಕೂಡ ಮಾಡ್ಕೋಬೋದು. ಇಲ್ಲಿ ಅಪ್ಲೋಡ್ ಮಾಡಿದ ನಂತರದಲ್ಲಿ ನಮ್ಮ ಫೋನಲ್ಲಿ ನಾವು ಡಿಲೀಟ್ ಮಾಡಿದರೂ ಕೂಡ ಇಲ್ಲಿ ಇರುತ್ತೆ ಸ್ನೇಹಿತರೆ, ಈ ಸ್ಟೋರೇಜ್ನಲ್ಲಿ ಇದ್ದೇ ಇರುತ್ತೆ. ನೀವು ಯಾವಾಗ ಬೇಕಾದರೂ ಡೌನ್ಲೋಡ್ ಮಾಡ್ಕೋಬಹುದು. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದೆ ಶೈಲಿ ಉತ್ತಮ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದ್ರ ಬಗ್ಗೆ ಸಮಸ್ಯೆಗಳು, ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಎಲ್ಲರಿಗೂ ಟೇಕ್ ಕೇರ್.